My precious friend, may God bless you today.
ನನ್ನ ಅಮೂಲ್ಯ ಸ್ನೇಹಿತನೇ, ಇಂದು ದೇವರು ನಿನ್ನನ್ನು ಆಶೀರ್ವದಿಸಲಿ.
Today is my wife's and my wedding anniversary.
ಇಂದು ನನ್ನ ಮತ್ತು ನನ್ನ ಪತ್ನಿಯ ವಿವಾಹ ವಾರ್ಷಿಕೋತ್ಸವವಿದೆ.
God has been with us for 35 years,
35 ವರ್ಷಗಳಿಂದ ಕರ್ತನು ನಮ್ಮೊಡನೆ ಇದ್ದಾರೆ, ನಮ್ಮನ್ನು ಹೊತ್ತುಕೊಂಡು ಬಂದಿದ್ದಾರೆ,
carried us through, and blessed us to be a blessing.
ಆಶೀರ್ವಾದ ನಿಧಿಯಾಗುವುದಕ್ಕಾಗಿ ಆಶೀರ್ವಾದ ಮಾಡಿದ್ದಾರೆ.
How wonderfully God chose each other to build our home.
ನಮ್ಮ ಮನೆಯನ್ನು ಕಟ್ಟುವುದಕ್ಕಾಗಿ ದೇವರು ಪರಸ್ಪರ ನಮ್ಮನ್ನು ಎಷ್ಟು ಅದ್ಭುತವಾಗಿ ಆರಿಸಿಕೊಂಡಿದ್ದಾನೆ.
Yes, when God chose my wife for me,
ದೇವರು ನನ್ನ ಪತ್ನಿಯನ್ನು ನನಗಾಗಿ ಆರಿಸಿದಾಗ
I didn't know anything about her.
ಅವಳ ಕುರಿತಾಗಿ ನನಗೆ ಏನೂ ಗೊತ್ತಿರಲಿಲ್ಲ.
She was still studying in college at that time.
ಆ ಸಮಯದಲ್ಲಿ ಅವಳು ಕಾಲೇಜಲ್ಲಿ ಓದುತ್ತಿದ್ದಳು.
A pastor introduced their family to our family.
ಒಬ್ಬ ಸಭಾಪಾಲಕರು ಅವರ ಕುಟುಂಬ ನಮ್ಮ ಕುಟುಂಬಕ್ಕೆ ಪರಿಚಯ ಮಾಡಿದರು.
And because I was asking for a tall girl, the pastor, while staying in their home, while conducting a meeting in that city, found she was quite tall.
ಯಾಕೆಂದರೆ ನಾನು ಎತ್ತರದ ಹುಡುಗಿಯನ್ನು ಕೇಳುತ್ತಿದ್ದೇನು. ಆ ಸಭಾಪಾಲಕರು ಅವರ ಮನೆಯಲ್ಲಿ ಒಂದು ಕೂಟವನ್ನು ನಡೆಸುವ ಸಮಯದಲ್ಲಿ ಆ ಹುಡುಗಿಯನ್ನು ನೋಡಿದರು
And he had baptized the members of the family.
ಮತ್ತು ಅವರು ಆ ಕುಟುಂಬದ ಎಲ್ಲ ಸದಸ್ಯರನ್ನು ದೀಕ್ಷಾಸ್ನಾನ ಮಾಡಿಸಿದರು.
And she had given her life to the Lord and took the name Evangeline.
ಆಕೆ ತನ್ನ ಜೀವಿತ ಕರ್ತನಿಗೆ ಒಪ್ಪಿಸಿಕೊಟ್ಟು ಇವ್ಯಾಂಜಲಿನ್ ಎನ್ನುವ ಹೆಸರಿನಿಂದ ಕರೆಯಲ್ಪಡುತ್ತಿದ್ದಳು.
He said she is tall,
ಆಕೆ ಎತ್ತರವಾಗಿದ್ದಾಳೆ ಎಂದು ಅವರು ಹೇಳಿದರು.
exactly as Paul wants,
Paul ಕೇಳುವ ಹಾಗೆ
and she has given her life to Jesus
ಯೇಸುವಿಗೆ ಅವಳ ಜೀವಿತ ಕೊಟ್ಟಿದ್ದಾಳೆ
at this young age.
ಯೌವನ ಕಾಲದಲ್ಲಿಯೇ.
And she has taken the name Evangeline, the name of Paul's sister who passed away in the accident recently.
ಇತ್ತೀಚೆಗೆ ಅಪಘಾತದಲ್ಲಿ ಮರಣ ಹೊಂದಿದ ಪಾಲ್ ರವರ ಸಹೋದರಿಯ ಹೆಸರು ಇವ್ಯಾಂಜಲಿನ್ ಹೆಸರನ್ನು ಆರಿಸಿಕೊಂಡಿದ್ದಾಳೆ.
So pastor said, why not I recommend her to Paul?
Paul ರವರಿಗೆ ನಾನು ಯಾಕೆ ಶಿಫಾರಸು ಮಾಡಬಾರದು ಎಂದು ಸಭಾಪಾಲಕರು ಹೇಳಿದರು.
And the message came to my father.
ಆ ಸಂದೇಶ ನನ್ನ ತಂದೆಯ ಕಡೆಗೆ ಬಂತು.
And then my father prayed.
ಆ ಸಮಯದಲ್ಲಿ ನನ್ನ ತಂದೆ ಪ್ರಾರ್ಥನೆ ಮಾಡಿದರು ಮತ್ತು ಕರ್ತನು ಅವರೊಂದಿಗೆ ಮಾತಾಡಿದರು.
And the Lord spoke to him, spoke to me through him also,
ಅವರ ಮೂಲಕವಾಗಿ ಕರ್ತನು ನನ್ನೊಂದಿಗೆ ಕೂಡ ಮಾತಾಡಿದರು.
and said, this is the girl I have chosen for you.
ನಿನಗೋಸ್ಕರ ಈ ಹುಡುಗಿಯನ್ನು ನಾನು ಆರಿಸಿಕೊಂಡಿದ್ದೇನೆ, ನಾನು ವಿಧೇಯನಾದೇನು.
I obeyed. And when this proposal was shared to my <laughs> wife, it was a great surprise because she was just a college student, 21 years old.
ಇದರ ಕುರಿತಾಗಿ ನನ್ನ ಪತ್ನಿಗೆ ಆ ಸಮಯದಲ್ಲಿ ತಿಳಿಸಿದಾಗ ಬಹಳ ಆಶ್ಚರ್ಯವಾಯಿತು. ಯಾಕೆಂದರೆ 21 ವಯಸ್ಸಿನ ಕಾಲೇಜ್ ವಿದ್ಯಾರ್ಥಿನಿಯಾಗಿದ್ದಳು.
Never was thinking about marriage.
ಮದುವೆಯ ಕುರಿತಾಗಿ ಎಂದು ಯೋಚನೆ ಮಾಡುತ್ತಿರಲಿಲ್ಲ.
Wanted to complete her degree and get more degrees.
ಪದವಿಯನ್ನು ಮುಗಿಸಿ ಇನ್ನೂ ಹೆಚ್ಚಿನ ಪದವಿಗಳನ್ನು ಮಾಡಬೇಕೆಂದಿದ್ದರು.
But when her father spoke
ಯಾವಾಗ ಅವರ ತಂದೆ ಮಾತನಾಡಿದರು,
and her mother rejoiced over this proposal,
ಈ ಪ್ರಸ್ತಾಪ ಕುರಿತು ಅವರ ತಾಯಿ ಹರ್ಷಗೊಂಡರು.
she said yes.
ಅವರು ಹೇಳಿದರು, ಹೌದು, ದೇವರಲ್ಲಿ ನಂಬಿಕೆ ಇಡಿರಿ.
Just trusting God.
Never had any experience in ministry and so on.
ಸೇವೆಯಲ್ಲಿ ಯಾವ ವಿಧವಾಗಿಯೂ ಅನುಭವ ಇರಲಿಲ್ಲ.
Her father was a businessman.
ಅವರ ತಂದೆ ವ್ಯಾಪಾರಸ್ಥರಾಗಿದ್ದರು.
But she said yes.
ಆದರೆ ಆಕೆ ಹೇಳಿದಳು, ಹೌದು.
It all came through a God's servant.
ಇದು ಎಲ್ಲವೂ ಒಬ್ಬ ದೇವ ಸೇವಕರ ಮೂಲಕವಾಗಿ ಬಂತು
And the Lord confirmed it through my father.
ಮತ್ತು ನನ್ನ ತಂದೆಯ ಮೂಲಕ ದೇವರು ಅದನ್ನು ದೃಢಪಡಿಸಿದರು.
And my wife and I said yes to the Lord.
ನಾನು ನನ್ನ ಪತ್ನಿ ಹೌದು ಎಂದು ಕರ್ತನಿಗೆ ಹೇಳಿದೆವು.
Today, 35 years of blessing.
ಇನ್ನು 35 ವರ್ಷಗಳ ಆಶೀರ್ವಾದ.
He has blessed both of us with God's love,
ದೇವರು ಯೋಜನೆ ಮಾಡಿದ ಹಾಗೆ ಇಬ್ಬರನ್ನು ದೇವರು ಆಶೀರ್ವಾದ ಮಾಡಿದ್ದಾರೆ.
given us wonderful children,
ಅದ್ಭುತ ಮಕ್ಕಳನ್ನು ಕೊಟ್ಟಿದ್ದಾರೆ.
wonderful in-laws,
ಅದ್ಭುತ ಮಕ್ಕಳನ್ನು ಮಾವ ಅತ್ತೆಯರನ್ನು ಕೊಟ್ಟಿದ್ದಾರೆ
and a granddaughter.
ಮತ್ತು ಭವ್ಯ ಮೊಮ್ಮಗಳನ್ನು ಕೊಟ್ಟಿದ್ದಾರೆ.
God will build your family also.
ಕರ್ತನು ನಿಮ್ಮ ಕುಟುಂಬವನ್ನು ಕಟ್ಟುವನು.
Today's promise is found from Psalm 89:15.
ಇಂದಿನ ವಾಗ್ದಾನ ಕೀರ್ತನೆ 89:15 ನೋಡುತ್ತೇವೆ.
Blessed are those who have learned to acclaim you.
ಉತ್ಸಾಹ ಧ್ವನಿಯನ್ನು ಕೇಳಿದ ಜನರು ಧನ್ಯರು ಎಂದು ಹೇಳಲ್ಪಟ್ಟಿದೆ.
Another translation says, blessed are those who know your triumphant shout.
ಇನ್ನೊಂದು ಭಾಷಾಂತರದಲ್ಲಿ ಹೇಳಲ್ಪಟ್ಟಿದೆ, ಉತ್ಸಾಹ ಧ್ವನಿಯನ್ನು ತಿಳಿದಿರುವ ಜನರು ಧನ್ಯರಾಗಿದ್ದಾರೆ.
Yes, when my wife and I got married, the Lord would have sent out a triumphal shout saying, my plan has been fulfilled in this family.
ಹೌದು, ನನ್ನ ಮತ್ತು ನನ್ನ ಪತ್ನಿ ವಿವಾಹವಾದಾಗ ದೇವರು ಈ ರೀತಿಯಾಗಿ ಹೇಳಿರಬಹುದು, ಈ ಕುಟುಂಬದಲ್ಲಿ ನನ್ನ ಯೋಜನೆ ಪೂರ್ತಿಯಾಗಿದೆ, ಅದಕ್ಕಾಗಿ ಉತ್ಸಾಹಗೊಂಡಿದ್ದೇನೆ.
And He has made us walk in the light of His presence.
ಆತನ ಬೆಳಕಿನ ಪ್ರಸನ್ನತೆಯಲ್ಲಿ ನಾವು ನಡೆಯುವಂತೆ ಆತನು ಮಾಡಿದ್ದಾನೆ.
May God give you this grace.
ದೇವರು ಈ ಕೃಪೆ ನಿಮಗೆ ಕೊಡಲಿ.
Father, I pray for every young person.
ತಂದೆಯೇ, ಪ್ರತಿ ಯೌವನಸ್ಥರಿಗಾಗಿ ಪ್ರಾರ್ಥಿಸುತ್ತೇನೆ.
Send them the life partner whom you have created for them and chosen for them.
ನೀನು ಸೃಷ್ಟಿಸಿದ ಮತ್ತು ನೀನು ಆರಿಸಿಕೊಂಡಂತಹ ಜೀವನ ಸಂಗಾತಿಯನ್ನು ಅವರಿಗೆ ಕಳುಹಿಸಿಕೊಡು.
Bless them with a wonderful married life.
ಅದ್ಭುತ ಮದುವೆ ಜೀವಿತದಿಂದ ಅವರನ್ನು ಆಶೀರ್ವದಿಸು.
Let their marriage take place in a blessed manner.
ಅವರ ಮದುವೆ ಆಶೀರ್ವಾದಕರವಾದ ರೀತಿಯಲ್ಲಿ ನಡೆಯಲ್ಪಡಲಿ.
And let their family life be so blessed, Lord.
ಅವರ ಕುಟುಂಬ ಜೀವಿತ ಬಹಳ ಆಶೀರ್ವದಿಸಲ್ಪಡಲಿ.
Let the husband and wife be able to love each other,
ಪತಿ ಪತ್ನಿ ಪರಸ್ಪರ ಪ್ರೀತಿಸುವವರಾಗಲಿ, ಒಬ್ಬರನ್ನೊಬ್ಬರು ಹೊತ್ತುಕೊಳ್ಳಲಿ,
carry each other, fulfill the responsibilities given by God to them,
ದೇವರಿಂದ ಕೊಡಲ್ಪಟ್ಟ ಜವಾಬ್ದಾರಿಗಳನ್ನು ನೆರವೇರಿಸಲಿ, ಅವರು ಅಭಿವೃದ್ಧಿಯಾಗಲಿ, ಎಲ್ಲ ಆರ್ಥಿಕ ಆಶೀರ್ವಾದ ಹೊಂದಲಿ, ಎಲ್ಲ ದಯೆಯನ್ನು ಹೊಂದಲಿ.
and let them prosper. Have all the finances, all the favor. Give them children.
ಅವರಿಗೆ ಮಕ್ಕಳನ್ನು ಕೊಡು.
Those who are barren, give them children.
ಯಾರು ಬಂಜೆಯಾಗಿದ್ದರೋ ಅವರಿಗೆ ಮಕ್ಕಳನ್ನು ಕೊಡು ಮತ್ತು ಮೊಮ್ಮಕ್ಕಳನ್ನು ಕೂಡ ಅವರಿಗೆ ಕೊಡು.
And give them grandchildren also. Bless them, Lord.
ಅವರನ್ನು ಆಶೀರ್ವಾದ ಮಾಡು ಯೇಸುವಿನ ನಾಮದಲ್ಲಿ, Amen.
In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friend, call the prayer tower anytime, 24 hours it's open.
ನನ್ನ ಸ್ನೇಹಿತನೇ,
for us to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು 24 ಗಂಟೆಗಳ ಯಾವುದೇ ಸಮಯದಲ್ಲಿ ಪ್ರಾರ್ಥನಾ ಗೋಪುರಗಳಿಗೆ ಕರೆ ಮಾಡಿರಿ.
Store the number that you see on the screen and call for prayer. It's absolutely free.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ನೀವು ಕರೆ ಮಾಡಿರಿ, ಅದು ಸಂಪೂರ್ಣ ಮುಕ್ತವಾಗಿದೆ.
And the Lord Jesus will do miracles.
ಕರ್ತನಾದ ಯೇಸು ನಿಮಗೆ ಅದ್ಭುತ ಮಾಡುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get-together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ, ಅದು ನಿಮ್ಮ ಮೇಲೆ ಬರುವುದು.
It'll come upon you. And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ Paul Dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ 7ರಂದು, ಸಮಯ ಮಧ್ಯಾಹ್ನ 2 ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ 9487846601 ಈ ಸಂಖ್ಯೆಗೆ ಸಂಪರ್ಕಿಸಬಹುದು.